ಶ್ರೀಕಾಂತ್.
ಪಿಂಕಿ.
ಶ್ರೀಕಾಂತ್, ಎಷ್ಟು ದಿನ ಆಯ್ತು ನೀನು ನೋಡಿ? ಯಾಕೋ ಹಿಂಗೆ ಮಾಡಿಬಿಟ್ಟೆ? ಯಾಕೆ ಎಷ್ಟು ದಿನ ಸಿಗಲಿಲ್ಲ ನೀನು ನನಗೆ?
ಸಾರಿ ಕಣೆ, ನಿನಗೆ ಗೊತ್ತಲ್ವಾ, ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಷ್ಟೇ. ಇವತ್ತು ನಿನ್ಗೊಂದು ಗುಡ್ ನ್ಯೂಸ್ ಜೊತೆ ಬಂದಿದ್ದೀನಿ, ಅದಕ್ಕೆ ನಿನ್ನ ಮೀಟ್ ಮಾಡಲೇಬೇಕು ಅಂತ ಹೇಳಿದ್ದು.
ಗುಡ್ ನ್ಯೂಸಾ? ಏನೋ ಅದು?
ಬಾ, ಫಸ್ಟ್ ಕೂತ್ಕೋ ಬಾ, ಆಮೇಲೆ ಮಾತಾಡೋಣ.
ಏನೋ ನೀನು, ನಾವು ಲವ್ ಮಾಡೋಕೆ ಶುರುವಾಗಿ ಐದು ವರ್ಷ ಆಯಿತು ಅಲ್ವಾ? ನೀನು ನನ್ನ ಮೇಲೆ ಪ್ರೀತಿನೇ ಇಲ್ವಾ? ಎಷ್ಟು ಫೋರ್ಸ್ ಮಾಡಿದ್ರೂ ಸಿಗೋದಿಲ್ಲ, ಸರಿಯಾಗಿ ಮಾತು ಆಡಲಿಲ್ಲ, ಎಷ್ಟೊಂದು ಅವಾಯ್ಡ್ ಮಾಡಿಬಿಟ್ಟೆ ನನ್ನ. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಯಾಕೆ ಹಿಂಗೆ ಮಾಡಿದೆ? ಈಗ ನೋಡಿದ್ರೆ ಸಡನ್ನಾಗಿ ನೀನು ಮೀಟ್ ಮಾಡಬೇಕು, ನೀನು ನೋಡಬೇಕು ಅಂತ ಹೇಳ್ತೀಯ. ಒಂದೊಂದ್ಸತಿ ಒಂದೊಂಥರ ಆಡ್ತೀಯ. ನನಗೇನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ.
ಸಾರಿ ಕಣೆ ಪಿಂಕಿ, ಏನು ಗೊತ್ತಾ, ನಿಂಗೆ ಬೇಜಾರು ಮಾಡಬೇಕು ಅನ್ನೋದಲ್ಲ ನನ್ನ ಉದ್ದೇಶ. ಆದರೆ ಏನು ಮಾಡೋದು, ನನಗೊಂದು ಒಳ್ಳೆ ಕೆಲಸ ಸಿಗಲಿ ಅಂತ ಹುಡುಕ್ತಿದ್ದೆ ಕಣೆ. ಕೆಲಸ ಟೆನ್ಷನ್ನು, ನನಗೇನು ಕೆಲಸ ಸಿಕ್ಕಿಲ್ಲ. ಒಳ್ಳೆ ಕೆಲಸ ಅಂದರೆ ನಿಮ್ಮ ಮನೆಯವ್ರು ನನಗೆ ಹೇಗೆ ನಿನ್ನ ಮದುವೆ ಮಾಡ್ಕೊಡ್ತಾರೆ? ಆಮೇಲೆ ನಿನ್ನ ನನ್ನಿಂದ ಎಲ್ಲಿ ದೂರ ಆಗ್ಬಿಡ್ತೀವಿ ಅನ್ನೋ ಯೋಚನೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನೇ ಅವಾಯ್ಡ್ ಮಾಡೋಣ ಅಂತ ಎಲ್ಲ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ ಅಷ್ಟೇ.
ಏನೋ ನೀನು ತಲೆ ಕೆಟ್ಟಿದ್ಯಾ ನಿನಗೆ? ನಿನ್ಗೆ ಒಳ್ಳೆ ಕೆಲಸ ಸಿಗಲಿಲ್ಲ ಅಂದರೆ ನಾನು ನಿನ್ನನ್ನು ದೂರ ಹಾಕ್ಬಿಡ್ತೀನಾ? ಯಾಕೆ ಹಿಂಗೆಲ್ಲ ಯೋಚನೆ ಮಾಡ್ತಿದ್ಯಾ? ಹಿಂಗೆಲ್ಲ ಯೋಚನೆ ಮಾಡಿ ನನಗೆ ಫೋನ್ ಮಾಡಿದೆ, ಮೆಸೇಜ್ ಮಾಡಿದೆ, ಅವಾಯ್ಡ್ ಮಾಡ್ತಿದ್ಯಾ? ನೀನು ಏನೇ ಮಾಡಿದ್ರು ನಾನು ನಿನ್ನ ಬಿಟ್ಟು ಹೋಗಲ್ಲ ಶ್ರೀಕಾಂತ್. ಅಲ್ವೋ, ಇದು ನಿನ್ನೆ ಮೊನ್ನೆ ಲವ್ ಅಲ್ಲ, ಐದು ವರ್ಷದಿಂದ ಪ್ರೀತಿಸ್ತಿದ್ದೀವಿ. ಸುಮ್ಮ ಸುಮ್ಮನೆ ಏನೇನು ಯಾಕೆ ಯೋಚನೆ ಮಾಡ್ತೀಯ ನೀನು?
ಅಯ್ಯೋ ಪಿಂಕಿ, ಈಗ ಅದೆಲ್ಲ ಬಿಟ್ಬಿಡು. ನನಗೆ ಏನಕ್ಕೆ ಬಂದಿದ್ದೀನಿ ಅದನ್ನು ಹೇಳಕ್ಕೆ ಬಿಡುತ್ತಿಲ್ವಲ್ಲ ನೀನು.
ಸರಿ, ಏನು ಹೇಳು?
ಪಿಂಕಿ, ನನಗೊಂದು ಒಳ್ಳೆ ಕೆಲಸ ಸಿಕ್ಕಿದೆ ಕಣೆ, ದೊಡ್ಡ ಆಫೀಸು ಬ್ಯಾಂಗ್ಳೂರಲ್ಲಿ. ನನಗೆ ಎಷ್ಟು ಸಂಬಳ ಗೊತ್ತಾ? ಕೇಳ್ಬಿಟ್ರೆ ನೀನು ಶಾಕಾಗಿ ಹೋಗ್ತೀಯಾ.
ಎಷ್ಟು ಸಂಬಳ?
ಒಂದು ಲಕ್ಷ.
ಶ್ರೀಕಾಂತ್, ಏನು ಹೇಳ್ತಿದ್ಯಾ? ಒಂದು ಲಕ್ಷ ಸಂಬಳನಾ? ಓ ಮೈ ಗಾಡ್, ನಿಜಾನಾ? ತಮಾಷೆ ಮಾಡ್ತಿಲ್ಲ ತಾನೇ ನೀನು?
ಏನಕ್ಕೆ ತಮಾಷೆ ಮಾಡಲಿ, ನಿಜ ಕಣೆ, ಪ್ರಾಮಿಸ್. ಈ ಕೆಲಸ ಸಿಕ್ಕಿದ ವಿಷಯ ನಿನ್ನ ಹತ್ರ ಹೇಳಬೇಕು, ಖುಷಿ ಖುಷಿಯಾಗಿ ನಿನ್ನ ಜೊತೆ ಮಾತಾಡಬೇಕು, ನನ್ನ ಮನಸ್ಸಲ್ಲಿರೋ ಭಾವನೆಗಳನ್ನೆಲ್ಲ ಹೇಳ್ಕೋಬೇಕು ಅಂತಲೇ ಬಂದೆ ಕಣೆ. ಸಾರಿ ಪಿಂಕಿ, ನಂಗೆ ಅರ್ಥ ಆಗುತ್ತೆ ನಿನ್ನ ಪ್ರಾಬ್ಲಮ್ಸ್ ಏನು ಅಂತ. ನಾನು ನಿನ್ನ ಅವಾಯ್ಡ್ ಮಾಡಿಬಿಟ್ಟೆ, ಅದು ಉದ್ದೇಶ ಏನೂ ಇಲ್ಲ. ನನಗೊಂದು ಕೆಲಸ ಇಲ್ಲ ಸರಿಯಾಗಿ, ಏನಿಲ್ಲ. ನಾನು ನನ್ನ ಮದುವೆ ಆಗಿ ನೀನು ಎಲ್ಲಿ ನೆಮ್ಮದಿಯಾಗಿರೋಕ್ಕಾಗುತ್ತೆ? ಅದಕ್ಕೆ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಆಗಲಿ, ನಾನು ಮರ್ತು ಬಿಡಲಿ ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಸದ್ಯ ಕೆಲಸ ಸಿಕ್ತು. ನಿನ್ನ ನಾನು ಕಳ್ಕೊಳಕ್ಕೆ ಇಷ್ಟಪಡಲ್ಲ ಕಣೆ ಪಿಂಕಿ, ನೀನು ಇಲ್ಲದೆ ನಾನು ಇರೋದೂ ಇಲ್ಲ.
ಹೋಗೋ ನೀನು, ಎಲ್ಲ ನೀನೇ ಹೇಳ್ತೀಯ, ನಾನು ಬಿಟ್ಟಿರೋದು ಇಲ್ಲ ಅಂತ ಹೇಳ್ತೀಯ, ಮತ್ತೆ ನನ್ನ ಅವಾಯ್ಡು ಮಾಡ್ತೀಯ. ಏನೇನು ಯೋಚನೆ ಮಾಡ್ತೀಯೋ ನಿನ್ನ ತಲೆಯಲ್ಲಿ ನನಗೆ ಅರ್ಥ ಆಗ್ತಿಲ್ಲ. ನಿಂಗೆ ಈಗ ಒಂದು ಒಳ್ಳೆ ಕೆಲಸನೂ ಸಿಕ್ಕಾಯ್ತಲ್ವಾ, ಈಗೇನು ಮತ್ತೆ ಆ ಥರ ಮಾಡಬೇಡ ಪ್ಲೀಸ್.
ಇಲ್ಲ ಇಲ್ಲ, ಇನ್ಮೇಲೆ ಯಾವುದೇ ಕಾರಣಕ್ಕೂ ನಿನ್ನ ದೂರ ಮಾಡ್ಕೊಳ್ಳೋ ಮಾತೇ ಇಲ್ಲ.
ಸರಿ, ಹಾಗಿದ್ರೆ ನಿಮ್ಮ ಮನೆಯವ್ರ ಹತ್ರ ಮಾತಾಡ್ತೀಯಾ ನನ್ನ ಮದುವೆ ವಿಷಯ?
ನಮ್ಮನೆ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ ಪಿಂಕಿ, ನೀನು ಯೋಚನೆನೇ ಮಾಡಬೇಡ. ನಮ್ಮ ಮನೆಯವರು ಆಲ್ರೆಡಿ ಮದುವೆ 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 ಅಂತ ನಾನು ತಲೆ ತಿನ್ನಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನನ್ನ ತಂಗಿನೂ ಮೆಡಿಕಲ್ ಓದ್ತಿರೋದ್ರಿಂದ ಅವಳನ್ನ ಈಗಂತೂ ಮದುವೆ ಮಾಡೋಕ್ಕಾಗಲ್ಲ ಸದ್ಯಕ್ಕೆ ಒಂದು ಮೂರು ವರ್ಷ. ಸೊ ನನ್ನನ್ನೇ ಮಾಡಬೇಕು ಅಂತ ಅವಾಗಲಿಂದ ಇದು ಇದು ಮಾಡ್ತಿದ್ದಾರೆ. ಆದರೆ ನನ್ನ ಹತ್ರ ಒಂದು ಕೆಲಸನೂ ಇರಲಿಲ್ವಲ್ಲ, ಅದಕ್ಕೆ ನಾನು ಈಗಲೇ ಆಗಲ್ಲ ಹಂಗೆ ಹಿಂಗೆ ಅಂತ ನಮ್ಮ ಮನೆಯವ್ರಿಗೆ ನಾನೇ ಬೈದ್ಬಿಟ್ಟೆ ಮೊನ್ನೆ. ಅಷ್ಟೇ ಅಲ್ಲ, ನಮ್ಮಪ್ಪ ನೀನು ಯಾರಾದರೂ ಪ್ರೀತಿಸ್ತಿದ್ರೆ ಹೇಳು ಅಂತ ಬಾಯಿ ಬಿಟ್ಟೆ ಕೇಳಿದ್ರು. ನಾನು ದೊಡ್ಡದಾಗಿ ನಾನೇ ನಿಂತಾರಲ್ಲ, ನಾನು ಯಾರನ್ನೂ ಪ್ರೀತಿಸಿಲ್ಲ ಅಂತ ಹೇಳ್ಬಿಟ್ಟೆ.
ಏನೋ ಆ ಥರ ಹೇಳ್ದ್ಯಾ? ಆ ಥರ ಯಾಕೋ ಹೇಳ್ದೆ? ನಿಂಗೆ ತಲೆಗೆಲ್ಲ ಕೆಟ್ಟಿದ್ಯಾ? ಅವ್ರಾಗ ಅವರೇ ಕೇಳ್ದಾಗ ಹೇಳ್ಬೇಕು ತಾನೇ ನೀನು?
ಹೌದು, ಹೇಳಬೇಕಿತ್ತು. ಆದರೆ ನನ್ನ ಪರಿಸ್ಥಿತಿ ಹಂಗಿತ್ತು ಕಣೆ. ನನ್ನ ಕೈಯಲ್ಲಿ ಒಂದು ಒಳ್ಳೆ ಕೆಲಸ ಇರಲಿಲ್ಲ, ಏನಿಲ್ಲ. ತಂಗಿ ಬೆಳೆದು ನಿಂತಿರೋ ತಂಗಿ ನನ್ನ ಕಣ್ಮುಂದೆ ನಿಂತಿರುವಾಗ ನಾನು ಹೇಗೆ ಆ ಥರ ಎಲ್ಲ ಹೇಳೋಕ್ಕಾಗುತ್ತೆ ಹೇಳು? ಅದೆಲ್ಲ ಯೋಚನೆ ಮಾಡಿಕೊಂಡು ಆ ಥರ ಹೇಳ್ದೆ ಅಷ್ಟೇ. ಬಟ್ ನೀನೇನು ತಲೆ ಕೆಡ್ಸ್ಕೊಬೇಡ, ಈಗಲೂ ನಮ್ಮ ಮನೆಯವ್ರು ಒಪ್ಕೋತಾರೆ, ನಾನು ಮಾತಾಡ್ತೀನಿ.
ಆಯ್ತಾಯ್ತು. ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ? ನಮ್ಮ ಅಕ್ಕಂಗೂ ಮದುವೆ ಫಿಕ್ಸ್ ಆಗಿದೆ. ಎರಡನೇ ಅಕ್ಕಂಗೆ. ನಮ್ಮ ಮೊದಲನೇ ಅಕ್ಕನೇ ನೋಡ್ತಿರೋದು ಹುಡುಗನ್ನ, ಅವ್ರ ಮಾವನ ಮಗನೇ. ಅವ್ರಿಗೂ ಮೈದ್ನನೇ ಆಗಬೇಕು. ಸೊ ನಮ್ಮ ಅಕ್ಕ ಎರಡನೇ ಅಕ್ಕಂಗೂ ಮದುವೆ ಫಿಕ್ಸ್ ಆಗಿ ಅವಳ ಮದುವೆನೂ ಆಗ್ಬಿಡುತ್ತೆ. ನನ್ನ ಲೈನ್ ಫುಲ್ ಕ್ಲಿಯರ್ ಆಗಿಬಿಡುತ್ತೆ.
ಓ, ಹೌದಾ? ಒಳ್ಳೇದಾಯ್ತಲ್ಲ ಬಿಡು. ಹಾಗಿದ್ರೆ ನಿಮ್ಮ ಮಕ್ಕಳ ಮದುವೆ ಆದ ತಕ್ಷಣ ನಾವು ಆರಾಮಾಗಿ ಮದುವೆ ಆಗ್ಬಿಡ್ಬೋದು.
ಹೌದು, ನಮ್ಮ ಮನೇಲಿ ಎಲ್ಲ ಒಪ್ಕೊಂಡಿದ್ದಾರೆ. ಅಕ್ಕನ ಮ ಅಕ್ಕನ ಮನೆಯವರು, ಮಾವನವರು ಎಲ್ಲ ಒಪ್ಕೊಂಡಿದ್ದಾರೆ. ಹುಡುಗ ಇನ್ನೂ ಏನೂ ಹೇಳಿಲ್ವಂತೆ. ಆ ಹುಡುಗ ಓಕೆ ಅಂದ್ಬಿಟ್ರೆ ಆದಷ್ಟು ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಮದುವೆ ಮಾಡಿಬಿಡೋದೆ. ಅವಳ ಮದುವೆ ಆದ ತಕ್ಷಣ ನಮ್ಮದೇ.
ಹೌದಾ? ಆಯಿತು ಬಿಡು. ಹಾಗಾದ್ರೆ ನಮಗೂ ಇನ್ನೂ ಸ್ವಲ್ಪ ಟೈಮ್ ಸಿಕ್ಕಿದೆ. ಆ, ಹೆಂಗೋ ನಿಮ್ಮ ಅಕ್ಕನ ಮದುವೆ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ತಾರೆ ನಿಮ್ಮ ಮನೆಯವರು, ಅದೆಲ್ಲ ಆಗಲಿ. ನಾನು ಸ್ವಲ್ಪ ಕೆಲಸ ಕೆಲಸ ಎಲ್ಲ ಮಾಡ್ಕೊಂಡು ಸ್ವಲ್ಪ ದುಡ್ಡೆಲ್ಲ ಜೋಡಿಸ್ಕೊತೀನಿ. ಆಮೇಲೆ ನಾವಿಬ್ಬರು ಆರಾಮಾಗಿ ಮದುವೆ ಆಗ್ಬೋದು. ನಮ್ಮನೆ ಅಂತೂ ನಮ್ಮ ಮದುವೆಗೆ ಯಾವುದೇ ಥರ ಇದು ಮಾಡಲ್ಲ. ಯಾಕೆಂದರೆ ನಮ್ಮಪ್ಪ ನಮ್ಮ ಲವ್ ಮಾಡಿ ಮದುವೆ ಆಗಿರೋದಲ್ವಾ. ನಮ್ಮಪ್ಪ ಮೊದಲೇ ಕೇಳ್ಬಿಟ್ಟಿದ್ದಾರೆ. ಇನ್ನೂ ನಮ್ಗೆ ಯಾವುದೇ ಥರ ತೊಂದರೆ ಇಲ್ಲ, ಖಂಡಿತ ನಮ್ಮ ಮನೆ ಒಪ್ಕೋತಾರೆ.
ನಮ್ಮ ಅಕ್ಕಂದು ಮದುವೆ ಆಗ್ಬಿಟ್ರೆ ಆಮೇಲೆ ನಾನೇ ಲಾಸ್ಟ್ನವಳಲ್ವಾ, ನನ್ನ ಬಗ್ಗೆ ಏನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ, ನಮ್ಮ ಮನೇಲಿ ಒಪ್ಕೋತಾರೆ.
ಹೌದು, ಹಂಗಾದ್ರೆ ಒಳ್ಳೇದಾಯ್ತು. ಸರಿ ಆಯಿತು, ನಿನ್ಗೆ ಈ ವಿಷಯ ಹೇಳಬೇಕು ಅಂತಲೇ ಕರೆದೆ ಕಣೆ. ನಂಗೆ ತುಂಬ ಖುಷಿ ಆಯಿತು. ಸರಿ ಬಾ, ಎಲ್ಲಾದ್ರೂ ಹೋಗೋಣ. ಎಂದ್ರೆ ತಿಂತೀಯಾ?
ಇಲ್ಲ ಇಲ್ಲ, ಇವತ್ತು ನಮ್ಮ ಅಕ್ಕ ಬರ್ತಾಳೆ ಮನೆಗೆ. ನನ್ಗೆ ಸ್ವಲ್ಪ ಬೇಗ ಹೋಗಬೇಕು, ನಮ್ಮ ದೊಡ್ಡಕ್ಕ ಬರ್ತಾಳೆ.
ಸರಿ ಆಯಿತು ಪಿಂಕಿ, ಆದರೆ ಒಂದು ವಿಷಯ, ನಂಗೆ ಸ್ಯಾಲ್ರಿ ಆದಮೇಲೆ ನೀನು ಸಿಗಲೇಬೇಕು. ಎಷ್ಟು ವರ್ಷ ಆಯಿತು ನಾನು ನಿನಗೆ ಅಂತ ಏನೂ ಕೊಡ್ಸೋಕ್ಕಾಗಿಲ್ಲ ಕಣೆ. ಇವಾಗಲಾದರೂ ಕೊಡಿಸ್ಬೋದಲ್ವಾ? ನೀನು ಏನು ಕೇಳ್ತೀಯ ಅದನ್ನೆಲ್ಲ ಕೊಡಿಸ್ತೀನಿ, ಸಿಗ್ತೀಯಾ ತಾನೇ?
ಹೌದಾ, ನಿಜವಾಗ್ಲೂ ಕೊಡಿಸ್ತೀಯಾ? ತುಂಬ ಖುಷಿ ಆಗ್ತಿದೆ ಕಣೋ. ಈ ಐದು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ನೀನು ಈ ಥರ ಎಲ್ಲ ಹೇಳ್ತಿರೋದು.
ಹೌದು ಪಿಂಕಿ, ಇಷ್ಟು ವರ್ಷದಲ್ಲಿ ನಾನು ನಿನಗೆ ಅಂತ ಏನೂ ಕೊಡ್ಸೋಕ್ಕಾಗಿಲ್ಲ. ಆದರೂ ನೀನು ನನ್ನ ಎಷ್ಟು ಪ್ರೀತಿಸ್ತೀಯ, ನಿನ್ನ ನನ್ನ ಪ್ರೀತಿಗೆ ನಿಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಣೆ. ಆದರೆ ಈಗ ಹಂಗಿಲ್ಲ, ಒಂದು ಲಕ್ಷ ಸಂಬಳ ತೊಗೋತಿದ್ದೀನಿ. ನೀನು ನನ್ನ ಪ್ರೀತಿಸ್ತಿರೋ ಹುಡುಗಿ, ನಿನಗೆ ಅಂತ ನಾನು ಏನೂ ಕೊಡಿಸಿಲ್ಲ. ಈಗ ನನ್ನ ಮೊದಲನೇ ಸ್ಯಾಲ್ರಿ ನೀನು ಏನು ಕೇಳಿದ್ರು ಕೊಡಿಸ್ತೀನಿ.
ಇಷ್ಟು ಹೇಳ್ತಿಯಲ್ಲ ಶ್ರೀಕಾಂತ್, ಅಷ್ಟೇ ಸಾಕು ಕಣೋ. Thank you so much. ಹಾಂ ಸರಿ ಆಯಿತು ಶ್ರೀಕಾಂತ್, ನಾನು ಹೊರಡ್ತೀನಿ. ನಾನು ನಿಂಗೆ ಸಿಗ್ತೀನಿ ಆಯಿತಾ? ಕಾಲ್ ಮಾಡು, ಬಾಯ್.
ಪಿಂಕಿ, ನಾನು ಇಷ್ಟು ದಿನ ನಿನ್ನ ನೆಗ್ಲೆಕ್ಟ್ ಮಾಡಿದೆ ಅಂತೆಲ್ಲ ಏನೇನೋ ಅನ್ಕೋಬೇಡ ಕಣೆ. ನಾನು ನಿನ್ನ ತುಂಬ ಪ್ರೀತಿಸ್ತೀನಿ. ನಾನು ಹೇಳಿದ್ನಲ್ಲ ಯಾಕೆ ಹಾಗೆ ಮಾಡಿದೆ ಅಂತ, ಅಷ್ಟೇ ಉದ್ದೇಶ, ಬೇರೆ ಇನ್ನೇನೂ ಇಲ್ಲ. ಏನೇನೋ ಅನ್ಕೋಬೇಡ, ಆಮೇಲೆ ಕೋಪ ಮಾಡ್ಕೋಬೇಡ. ಮತ್ತೆ ಮೊದಲು ಥರ ಚೆನ್ನಾಗಿ ಮಾತಾಡು, ಮೆಸೇಜ್ ಮಾಡು, ಆಯಿತಾ?
ಇಲ್ವೋ, ಪರವಾಗಿಲ್ಲ ಬಿಡು. ಇಷ್ಟು ದಿನ ನಿನ್ನ ಮೇಲೆ ಕೋಪ ಇದ್ದಿದ್ದಂತೂ ನಿಜ. ಆದರೆ ನೀ ಈಗ ಏನಕ್ಕೆ ನೀನು ಹಾಗೆಲ್ಲ ಮಾಡಿದೆ ಅಂತ ಹೇಳ್ದಿಯಲ್ಲ ಬಿಡು. ಅದಕ್ಕಿಂತ ಇನ್ನೊಂದು ಖುಷಿ ಏನು ಅಂದರೆ ನಿನ್ಗೆ ಒಳ್ಳೆ ಕೆಲಸ ಸಿಕ್ಕಿದೆ, ನೀನು ಖುಷಿಯಾಗಿದೆಯಾ? ನೀನು ಖುಷಿ ನೋಡೋಕ್ಕೆ ನನಗೆ ಖುಷಿ ಆಗುತ್ತೆ. ಆಮೇಲೆ ಅಕ್ಕನ ಮದುವೆನೂ ಆಗ್ತಿದೆ, ಎಲ್ಲ ಒಳ್ಳೇದೇ ಆಗ್ತಿದೆ ಕಣೋ. ಆದಷ್ಟು ಬೇಗ ನಮ್ಮ ಮದುವೆನೂ ಆಗುತ್ತೆ. ನಾವಿಬ್ಬರು ಆರಾಮಾಗಿ ಖುಷಿ ಖುಷಿಯಾಗಿರ್ಬೋದು. ನಾನು ಕೆಲಸ ಮಾಡ್ತಿದ್ದೀನಿ, ನಿನಗೂ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ಇಬ್ಬರು ಆರಾಮಾಗಿರ್ಬೋದು. ಏನು ತಲೆ ಕೆಡಿಸ್ಕೊಬೇಡ. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೋದು, ನಿನ್ನ ತಂಗಿನ ಒಂದು ಒಳ್ಳೆ ಕಡೆ ಮದುವೆ ಮಾಡ್ಬೋದು. ಎಲ್ಲ ನಾವು ಅಂದ್ಕೊಂಡಂಗೆ ಆಗುತ್ತೆ. ನೀನು ಏನು ಯೋಚನೆ ಮಾಡಬೇಡ ಆಯಿತಾ?
Thanks ಕಣೆ, ಇಷ್ಟು ನೀನು ಹೇಳಿದ್ಮೇಲೆ ನನಗೆ ಇನ್ನೇನು ಟೆನ್ಷನ್ ಇಲ್ಲ. ತುಂಬ ಖುಷಿಯಾಗಿದ್ದೀನಿ ನಾನು, ತುಂಬ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಸರಿ ಸರಿ, ನಿನ್ನ ಟೈಮ್ ಆಗುತ್ತೆ, ನೀನು ಹೊರಡು ಆಯಿತಾ?
ಆಯಿತು ಕಣೋ, ನಾನು ನಿಂಗೆ ಕಾಲ್ ಮಾಡ್ತೀನಿ. ಆಯಿತು, ಬಾಯ್.
ಪಾಪ, ನಾನು ಎಷ್ಟೆಲ್ಲ ಇವಳು ಬೇಜಾರು ಮಾಡಿದ್ರು ನನ್ನ ಮೇಲೆ ಸ್ವಲ್ಪನೂ ಬೇಜಾರೇ ಇಲ್ಲ ಅವಳಿಗೆ. ಅವಳು ನಾನು ಎಷ್ಟು ಪ್ರೀತಿಸ್ತಾಳೆ. ನನ್ನ ಹತ್ರ ದುಡ್ಡು ಇಲ್ಲದೆ ಇದ್ದಾಗಲೂ, ನನ್ನ ಹತ್ರ ಏನೂ ಇಲ್ಲದೆ ಇದ್ದಾಗಲೂ ನನ್ನ ಪ್ರೀತಿಸಿದಾಳೆ. ನನ್ನ ಜೊತೆ ಏನೂ ಇಲ್ಲ ಅಂದ್ರೂ ನನ್ನ ಜೊತೆಗಿರ್ತೀನಿ ಅಂತ ಹೇಳಿದಾಳೆ. ಇದಕ್ಕಿಂತ ಇನ್ನೇನು ಬೇಕು ನನಗೆ? ಮೊದಲು ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ ನಮ್ಮಿಬ್ಬರು ಮದುವೆ ಬಗ್ಗೆ ಡಿಸೈಡ್ ಮಾಡಬೇಕು. ಹುಡುಗಿನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿರಬೇಕು. ನಾನು ಯಾವುದೇ ಕಾರಣಕ್ಕೂ ನನ್ನ ಪಿಂಕಿನ ಕಳ್ಕೊಬಾರ್ದು. ಕಳ್ಕೊಳ್ಳೋಕೆ ಹೇಗೆ ಸಾಧ್ಯ? ನಮ್ಮ ಮನೆಯವರು ಒಪ್ಕೋತಾರೆ, ಅವ್ರ ಅಕ್ಕನ ಮದುವೆ ಆದಮೇಲೆ ಅವ್ರ ಮನೆಯವರು ಒಪ್ಕೋತಾರೆ. ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಅದೇ ಖುಷಿ ನನಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.